ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆಯ ಅಬ್ಬರ, ಚಿಕ್ಕಪೇಟೆ ಬಳಿ ರಸ್ತೆಗಳು ಜಲಾವೃತವಾಗಿವೆ. ಮಳೆ ನೀರಿನಲ್ಲಿ ವ್ಯಾಪಾರಿಗಳು ಪರದಾಡ್ತಾ ಇದ್ದಾರೆ. ಚಿಕ್ಕಪೇಟೆಯಲ್ಲಿ ಮಳೆಯಿಂದಾಗಿ ವ್ಯಾಪಾರಸ್ಥರು ಭಾರಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಮಳೆಯ ನೀರಿನಲ್ಲಿ ನೋಡಿ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಎಲ್ಲಾ ರಸ್ತೆಗಳು ನೀರಿನಲ್ಲಿ ಮುಳುಗೋಗಿದೆ. ನೋಡಿ ಅದನ್ನ ಎಲ್ಲ ಎಲ್ಲಿ ನೋಡಿದರೂ ಕೂಡ ನೀರೇ ನೀರು. ಅಲ್ಲಿಗೆ ನಿಮಗೆ ಮಳೆಯ ನೀರು ಚರಂಡಿಗೆ ಹೋಗ್ತಾನೆ ಇಲ್ಲ. ಚರಂಡಿಗೆ ಹೋಗ್ತಾ ಇಲ್ಲ ಕಾರಣ ಚರಂಡಿ ಕ್ಲೀನ್ ಮಾಡಿಲ್ಲ. ಚರಂಡಿ ಕ್ಲೀನ್ ಮಾಡಬೇಕಾಗಿರೋರು ಯಾರು? ಇದೆಲ್ಲದಕ್ಕೂ ಕೂಡ BBMP ಅವರು ಉತ್ತರ ಕೊಡಬೇಕು. ನೀವು ಮಳೆಗಿಂತ ಮುಂಚೆ ಈ ಎಲ್ಲಾ ವಿಚಾರಗಳ ಬಗ್ಗೆ ಪ್ರಿಕಾಷನರಿ ತಗೊಂಡಿದ್ರೆ ಇವತ್ತು ಈ ರೀತಿಯ ಸಮಸ್ಯೆ ಆಗ್ತಿರ್ಲಿಲ್ಲ. ನೋಡಿ, ಆ ದೃಶ್ಯಗಳನ್ನ ನೀವು ಗಮನಿಸ್ತಿದಿರಲ್ಲ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಯಾವ ರಸ್ತೆ ನೋಡಿದರೂ ಕೂಡ ಇದೇ ರೀತಿಯ ಪರಿಸ್ಥಿತಿ. ಅಲ್ಲಿ ವ್ಯಾಪಾರಸ್ಥರು ಹೇಗಿದ್ದಾರೆ, ಜೊತೆಗೆ ರಸ್ತೆ ಮೇಲೆ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾ ಇರ್ತಾರೆ. ಆ ಚಿಕ್ಕಪೇಟೆಯಲ್ಲಿ ಯಾವ ರೀತಿಯ ದೃಶ್ಯಗಳಿರುತ್ತೆ ತಾವು ಗಮನಿಸಿದ್ದೀರಿ. ಈ ರೀತಿ ಮಳೆ ಆದ ಮೇಲೆ ಅಲ್ಲಿಯ ಪರಿಸ್ಥಿತಿ ನೋಡಿ, ನಿಲ್ಲೋದಕ್ಕೂ ಜಾಗ ಇಲ್ಲದಂತಹ ಪರಿಸ್ಥಿತಿ ಚಿಕ್ಕಪೇಟೆಯಲ್ಲಿ ನಿರ್ಮಾಣ ಆಗಿದೆ. ಇದು ಕೇವಲ ಚಿಕ್ಕಪೇಟೆಯ ಪರಿಸ್ಥಿತಿ ಮಾತ್ರ ಅಲ್ಲ, ಬೆಂಗಳೂರಿನ ಬಹುತೇಕ ಕಡೆ ಇದೇ ರೀತಿಯ ಪರಿಸ್ಥಿತಿ ಇದೆ. ಮಳೆಯಿಂದಾಗಿ ಇಡೀ ಬೆಂಗಳೂರು ಮುಳುಗುತ್ತೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆಯ ಅಬ್ಬರ, ಚಿಕ್ಕಪೇಟೆ ಬಳಿ ರಸ್ತೆಗಳು ಜಲಾವೃತವಾಗಿವೆ. ಮಳೆ ನೀರಿನಲ್ಲಿ ವ್ಯಾಪಾರಿಗಳು ಪರದಾಡ್ತಾ ಇದ್ದಾರೆ. ಚಿಕ್ಕಪೇಟೆಯಲ್ಲಿ ಮಳೆಯಿಂದಾಗಿ ವ್ಯಾಪಾರಸ್ಥರು ಭಾರಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಮಳೆಯ ನೀರಿನಲ್ಲಿ ನೋಡಿ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಎಲ್ಲಾ ರಸ್ತೆಗಳು ನೀರಿನಲ್ಲಿ ಮುಳುಗೋಗಿದೆ. ನೋಡಿ ಅದನ್ನ ಎಲ್ಲ ಎಲ್ಲಿ ನೋಡಿದರೂ ಕೂಡ ನೀರೇ ನೀರು. ಅಲ್ಲಿಗೆ ನಿಮಗೆ ಮಳೆಯ ನೀರು ಚರಂಡಿಗೆ ಹೋಗ್ತಾನೆ ಇಲ್ಲ. ಚರಂಡಿಗೆ ಹೋಗ್ತಾ ಇಲ್ಲ ಕಾರಣ ಚರಂಡಿ ಕ್ಲೀನ್ ಮಾಡಿಲ್ಲ. ಚರಂಡಿ ಕ್ಲೀನ್ ಮಾಡಬೇಕಾಗಿರೋರು ಯಾರು? ಇದೆಲ್ಲದಕ್ಕೂ ಕೂಡ BBMP ಅವರು ಉತ್ತರ ಕೊಡಬೇಕು. ನೀವು ಮಳೆಗಿಂತ ಮುಂಚೆ ಈ ಎಲ್ಲಾ ವಿಚಾರಗಳ ಬಗ್ಗೆ ಪ್ರಿಕಾಷನರಿ ತಗೊಂಡಿದ್ರೆ ಇವತ್ತು ಈ ರೀತಿಯ ಸಮಸ್ಯೆ ಆಗ್ತಿರ್ಲಿಲ್ಲ.
ನೋಡಿ, ಆ ದೃಶ್ಯಗಳನ್ನ ನೀವು ಗಮನಿಸ್ತಿದ್ದೀರಲ್ಲ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಯಾವ ರಸ್ತೆ ನೋಡಿದರೂ ಕೂಡ ಇದೇ ರೀತಿಯ ಪರಿಸ್ಥಿತಿ. ಅಲ್ಲಿ ವ್ಯಾಪಾರಸ್ಥರು ಹೇಗಿದ್ದಾರೆ, ಜೊತೆಗೆ ರಸ್ತೆ ಮೇಲೆ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾ ಇರ್ತಾರೆ. ಆ ಚಿಕ್ಕಪೇಟೆಯಲ್ಲಿ ಯಾವ ರೀತಿಯ ದೃಶ್ಯಗಳಿರುತ್ತೆ ತಾವು ಗಮನಿಸಿದ್ದೀರಿ. ಈ ರೀತಿ ಮಳೆ ಆದ ಮೇಲೆ ಅಲ್ಲಿಯ ಪರಿಸ್ಥಿತಿ ನೋಡಿ, ನಿಲ್ಲೋದಕ್ಕೂ ಜಾಗ ಇಲ್ಲದಂತಹ ಪರಿಸ್ಥಿತಿ ಚಿಕ್ಕಪೇಟೆಯಲ್ಲಿ ನಿರ್ಮಾಣ ಆಗಿದೆ. ಇದು ಕೇವಲ ಚಿಕ್ಕಪೇಟೆಯ ಪರಿಸ್ಥಿತಿ ಮಾತ್ರ ಅಲ್ಲ, ಬೆಂಗಳೂರಿನ ಬಹುತೇಕ ಕಡೆ ಇದೇ ರೀತಿಯ ಪರಿಸ್ಥಿತಿ ಇದೆ. ಮಳೆಯಿಂದಾಗಿ ಇಡೀ ಬೆಂಗಳೂರು ಮುಳುಗತ್ತೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆಯ ಅಬ್ಬರ, ಚಿಕ್ಕಪೇಟೆ ಬಳಿ ರಸ್ತೆಗಳು ಜಲಾವೃತವಾಗಿವೆ. ಮಳೆ ನೀರಿನಲ್ಲಿ ವ್ಯಾಪಾರಿಗಳು ಪರದಾಡ್ತಾ ಇದ್ದಾರೆ. ಚಿಕ್ಕಪೇಟೆಯಲ್ಲಿ ಮಳೆಯಿಂದಾಗಿ ವ್ಯಾಪಾರಸ್ಥರು ಭಾರಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಮಳೆಯ ನೀರಿನಲ್ಲಿ. ನೋಡಿ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಎಲ್ಲಾ ರಸ್ತೆಗಳು ನೀರಿನಲ್ಲಿ ಮುಳುಗೋಗಿದೆ. ನೋಡಿ, ಅದನ್ನ ಎಲ್ಲ ಎಲ್ಲಿ ನೋಡಿದರೂ ಕೂಡ ನೀರೇ ನೀರು. ಅಲ್ಲಿಗೆ ನಿಮಗೆ ಮಳೆಯ ನೀರು ಚರಂಡಿಗೆ ಹೋಗ್ತಾನೆ ಇಲ್ಲ. ಚರಂಡಿಗೆ ಹೋಗ್ತಾ ಇಲ್ಲ ಕಾರಣ ಚರಂಡಿ ಕ್ಲೀನ್ ಮಾಡಿಲ್ಲ. ಚರಂಡಿ ಕ್ಲೀನ್ ಮಾಡಬೇಕಾಗಿರೋರು ಯಾರು? ಇದೆಲ್ಲದಕ್ಕೂ ಕೂಡ BBMP ಅವರು ಉತ್ತರ ಕೊಡಬೇಕು. ನೀವು ಮಳೆಗಿಂತ ಮುಂಚೆ ಈ ಎಲ್ಲಾ ವಿಚಾರಗಳ ಬಗ್ಗೆ ಪ್ರಿಕಾಷನರಿ ತಗೊಂಡಿದ್ರೆ ಇವತ್ತು ಈ ರೀತಿಯ ಸಮಸ್ಯೆ ಆಗ್ತಿರ್ಲಿಲ್ಲ. ನೋಡಿ, ಆ ದೃಶ್ಯಗಳನ್ನ ನೀವು ಗಮನಿಸ್ತಿದ್ದೀರಲ್ಲ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಯಾವ ರಸ್ತೆ ನೋಡಿದರೂ ಕೂಡ ಇದೇ ರೀತಿಯ ಪರಿಸ್ಥಿತಿ. ಅಲ್ಲಿ ವ್ಯಾಪಾರಸ್ಥರು ಹೇಗಿದ್ದಾರೆ, ಜೊತೆಗೆ ರಸ್ತೆ ಮೇಲೆ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾ ಇರ್ತಾರೆ. ಆ ಚಿಕ್ಕಪೇಟೆಯಲ್ಲಿ ಯಾವ ರೀತಿಯ ದೃಶ್ಯಗಳಿರುತ್ತೆ ತಾವು ಗಮನಿಸಿದ್ದೀರಿ. ಈ ರೀತಿ ಮಳೆ ಆದ ಮೇಲೆ ಅಲ್ಲಿಯ ಪರಿಸ್ಥಿತಿ ನೋಡಿ, ನಿಲ್ಲೋದಕ್ಕೂ ಜಾಗ ಇಲ್ಲದಂತಹ ಪರಿಸ್ಥಿತಿ ಚಿಕ್ಕಪೇಟೆಯಲ್ಲಿ ನಿರ್ಮಾಣ ಆಗಿದೆ. ಇದು ಕೇವಲ ಚಿಕ್ಕಪೇಟೆಯ ಪರಿಸ್ಥಿತಿ ಮಾತ್ರ ಅಲ್ಲ, ಬೆಂಗಳೂರಿನ ಬಹುತೇಕ ಕಡೆ ಇದೇ ರೀತಿಯ ಪರಿಸ್ಥಿತಿ ಇದೆ. ಮಳೆಯಿಂದಾಗಿ ಇಡೀ ಬೆಂಗಳೂರು ಮುಳುಗತ್ತೆ.
दिमाग खराब कर दिया इन लोग का वजह से पूरा काम खत्म।
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆಯ ಅಬ್ಬರ. ಚಿಕ್ಕಪೇಟೆ ಬಳಿ ರಸ್ತೆಗಳು ಜಲಾವೃತವಾಗಿವೆ. ಮಳೆ ನೀರಿನಲ್ಲಿ ವ್ಯಾಪಾರಿಗಳು ಪರದಾಡ್ತಾ ಇದ್ದಾರೆ. ಚಿಕ್ಕಪೇಟೆಯಲ್ಲಿ ಮಳೆಯಿಂದಾಗಿ ವ್ಯಾಪಾರಸ್ಥರು ಭಾರಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಮಳೆಯ ನೀರಿನಲ್ಲಿ ನೋಡಿ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಎಲ್ಲಾ ರಸ್ತೆಗಳು ನೀರಿನಲ್ಲಿ ಮುಳುಗೋಗಿದೆ. ನೋಡಿ ಅದನ್ನ ಎಲ್ಲ ಎಲ್ಲಿ ನೋಡಿದರೂ ಕೂಡ ನೀರೇ ನೀರು. ಅಲ್ಲಿಗೆ ನಿಮ್ಗೆ ಮಳೆಯ ನೀರು ಚರಂಡಿಗೆ ಹೋಗ್ತಾನೆ ಇಲ್ಲ. ಚರಂಡಿಗೆ ಹೋಗ್ತಾ ಇಲ್ಲ ಕಾರಣ ಚರಂಡಿ ಕ್ಲೀನ್ ಮಾಡಿಲ್ಲ. ಚರಂಡಿ ಕ್ಲೀನ್ ಮಾಡಬೇಕಾಗಿರೋರು ಯಾರು?
कर दिया तो वजह से पूरा काम करता है।
ಇದೆಲ್ಲದಕ್ಕೂ ಕೂಡ BBMP ಅವರು ಉತ್ತರ ಕೊಡಬೇಕು. ನೀವು ಮಳೆಗಿಂತ ಮುಂಚೆ ಈ ಎಲ್ಲಾ ವಿಚಾರಗಳ ಬಗ್ಗೆ ಪ್ರಿಕಾಷನರಿ ತಗೊಂಡಿದ್ರೆ ಇವತ್ತು ಈ ರೀತಿಯ ಸಮಸ್ಯೆ ಆಗ್ತಿರ್ಲಿಲ್ಲ. ನೋಡಿ, ಆ ದೃಶ್ಯಗಳನ್ನ ನೀವು ಗಮನಿಸ್ತಿದ್ದೀರಲ್ಲ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಯಾವ ರಸ್ತೆ ನೋಡಿದರೂ ಕೂಡ ಇದೇ ರೀತಿಯ ಪರಿಸ್ಥಿತಿ. ಅಲ್ಲಿ ವ್ಯಾಪಾರಸ್ಥರು ಹೇಗಿದ್ದಾರೆ, ಜೊತೆಗೆ ರಸ್ತೆ ಮೇಲೆ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾ ಇರ್ತಾರೆ. ಆ ಚಿಕ್ಕಪೇಟೆಯಲ್ಲಿ ಯಾವ ರೀತಿಯ ದೃಶ್ಯಗಳಿರುತ್ತೆ ತಾವು ಗಮನಿಸಿದ್ದೀರಿ.
कर दिया तो वजह से पूरा काम करता है।
ಈ ರೀತಿ ಮಳೆ ಆದ ಮೇಲೆ ಅಲ್ಲಿಯ ಪರಿಸ್ಥಿತಿ ನೋಡಿ, ನಿಲ್ಲೋದಕ್ಕೂ ಜಾಗ ಇಲ್ಲದಂತಹ ಪರಿಸ್ಥಿತಿ ಚಿಕ್ಕಪೇಟೆಯಲ್ಲಿ ನಿರ್ಮಾಣ ಆಗಿದೆ. ಇದು ಕೇವಲ ಚಿಕ್ಕಪೇಟೆಯ ಪರಿಸ್ಥಿತಿ ಮಾತ್ರ ಅಲ್ಲ, ಬೆಂಗಳೂರಿನ ಬಹುತೇಕ ಕಡೆ ಇದೇ ರೀತಿಯ ಪರಿಸ್ಥಿತಿ ಇದೆ.
दिमाग खराब कर दिया तो वजह से पूरा काम करता है।
ಮಳೆಯಿಂದಾಗಿ ಇಡೀ ಬೆಂಗಳೂರು ಮುಳುಗುತ್ತೆ.
दिमाग खराब कर दिया तो वजह से पूरा काम करता है।
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆಯ ಅಬ್ಬರ. ಚಿಕ್ಕಪೇಟೆ ಬಳಿ ರಸ್ತೆಗಳು ಜಲಾವೃತವಾಗಿವೆ. ಮಳೆ ನೀರಿನಲ್ಲಿ ವ್ಯಾಪಾರಿಗಳು ಪರದಾಡ್ತಾ ಇದ್ದಾರೆ. ಚಿಕ್ಕಪೇಟೆಯಲ್ಲಿ ಮಳೆಯಿಂದಾಗಿ ವ್ಯಾಪಾರಸ್ಥರು ಭಾರಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಮಳೆಯ ನೀರಿನಲ್ಲಿ ನೋಡಿ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಎಲ್ಲಾ ರಸ್ತೆಗಳು ನೀರಿನಲ್ಲಿ ಮುಳುಗೋಗಿದೆ. ನೋಡಿ ಅದನ್ನ ಎಲ್ಲ ಎಲ್ಲಿ ನೋಡಿದರೂ ಕೂಡ ನೀರೇ ನೀರು. ಅಲ್ಲಿಗೆ ನಿಮ್ಗೆ ಮಳೆಯ ನೀರು ಚರಂಡಿಗೆ ಹೋಗ್ತಾನೆ ಇಲ್ಲ. ಚರಂಡಿಗೆ ಹೋಗ್ತಾ ಇಲ್ಲ ಕಾರಣ ಚರಂಡಿ ಕ್ಲೀನ್ ಮಾಡಿಲ್ಲ. ಚರಂಡಿ ಕ್ಲೀನ್ ಮಾಡಬೇಕಾಗಿರೋರು ಯಾರು?
कर दिया तो वजह से पूरा काम करता है।
ಇದೆಲ್ಲದಕ್ಕೂ ಕೂಡ BBMP ಅವರು ಉತ್ತರ ಕೊಡಬೇಕು. ನೀವು ಮಳೆಗಿಂತ ಮುಂಚೆ ಈ ಎಲ್ಲಾ ವಿಚಾರಗಳ ಬಗ್ಗೆ ಪ್ರಿಕಾಷನರಿ ತಗೊಂಡಿದ್ರೆ ಇವತ್ತು ಈ ರೀತಿಯ ಸಮಸ್ಯೆ ಆಗ್ತಿರ್ಲಿಲ್ಲ.
ನೋಡಿ, ಆ ದೃಶ್ಯಗಳನ್ನ ನೀವು ಗಮನಿಸ್ತಿದ್ದೀರಲ್ಲ, ಇದು ಚಿಕ್ಕಪೇಟೆಯ ದೃಶ್ಯಗಳು. ಚಿಕ್ಕಪೇಟೆಯ ಯಾವ ರಸ್ತೆ ನೋಡಿದರೂ ಕೂಡ ಇದೇ ರೀತಿಯ ಪರಿಸ್ಥಿತಿ. ಅಲ್ಲಿ ವ್ಯಾಪಾರಸ್ಥರು ಹೇಗಿದ್ದಾರೆ, ಜೊತೆಗೆ ರಸ್ತೆ ಮೇಲೆ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾ ಇರ್ತಾರೆ. ಆ ಚಿಕ್ಕಪೇಟೆಯಲ್ಲಿ ಯಾವ ರೀತಿಯ ದೃಶ್ಯಗಳಿರುತ್ತೆ ತಾವು ಗಮನಿಸಿದ್ದೀರಿ. ಈ ರೀತಿ ಮಳೆ ಆದ ಮೇಲೆ ಅಲ್ಲಿಯ ಪರಿಸ್ಥಿತಿ ನೋಡಿ, ನಿಲ್ಲೋದಕ್ಕೂ ಜಾಗ ಇಲ್ಲದಂತಹ ಪರಿಸ್ಥಿತಿ ಚಿಕ್ಕಪೇಟೆಯಲ್ಲಿ ನಿರ್ಮಾಣ ಆಗಿದೆ. ಇದು ಕೇವಲ ಚಿಕ್ಕಪೇಟೆಯ ಪರಿಸ್ಥಿತಿ ಮಾತ್ರ ಅಲ್ಲ, ಬೆಂಗಳೂರಿನ ಬಹುತೇಕ ಕಡೆ ಇದೇ ರೀತಿಯ ಪರಿಸ್ಥಿತಿ ಇದೆ. ಮಳೆಯಿಂದಾಗಿ ಇಡೀ ಬೆಂಗಳೂರು ಮುಳುಗತ್ತೆ.
दिमाग खराब कर दिया अल्लाह की वजह से पूरा काम करते।